ನೇತ್ರ ರಾಜ, ಈ ಥರ ಮಾಡ್ಕೊಂಬಂದ್ಯಲ್ಲ ಮಗ, ಮೈಯೆಲ್ಲ ಇಲ್ಲೋಡು, ಇಷ್ಟು ಗಾಯ ಮಾಡ್ಕೊಂಬಂದ್ಯಲ್ಲ ಮಗನೇ. ಇದೆ ನೋಡಿ ನೋಡು, ಯಾವ ಥರ ಮಾಡ್ಕೊಂಬಂದ್ಯಲ್ಲ ಮಗ, ಕೊಚ್ಚಿ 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 ಹಾಕಿದ್ಯಲ್ಲ ಪುಟ, ಹಾಕಿದ್ದಲ್ಲ ನಿನ್ನ. ಇದೆ ನೀನು ಸುಮ್ಮನೆ ಇದ್ಯಾ ಮಗ? ಪುಟ್ಟ ಮರಿ, ಸುಮ್ಮನೆ ಇರ್ಲಾಗ ಮಗ. ಇಲ್ಲೋಡಿಲ್ಲಿ, ಸುಮ್ಮನೆ ಇರ್ಲಾಗ. ಯಾರು ಬಂದು ನಾವಾಗೆ ಬೇರೆಯವ್ರ ಸುದ್ದಿಗೆ ಹೋಗ್ಲಾಗ, ಅಷ್ಟು ಬಿಟ್ಟರೆ ಯಾರು ನಮ್ಮ ಸುದ್ದಿಗೆ ಬಂದರೆ ಹಿಂಗೆ ಸುಮ್ಮನೆ ಬಿಡ್ಲಾಗ ಮಗ. ಅವ್ರನ್ನ ಸರಿ ಕಚ್ಚಿ ಕಚ್ಚಿ ಬೇರ್ಸಕ್ಕು ಆತಾ. ನಮ್ಮ ಸುದ್ದಿಗೆ ಯಾರು ಬಂದರೂ ಅಷ್ಟೇ, ನಾವಾಗೆ ಬೇರೆಯವ್ರ ಸುದ್ದಿಗೆ ಹೋಗ್ಲಾಗ, ಆದರೆ ನಮ್ಮ ಸುದ್ದಿಗೆ ಬಂದಾಗ ನಾವು ಯಾರನ್ನೂ ಸುಮ್ಮನೆ ಬಿಟ್ಟಾಗ ಮಗ ಆತಾ. ಹೇಳಿದ ಕಲ್ತ್ಕ ಇನ್ನಾದ್ರೂ. ಇದೆ ಯಾವ ಥರ ಮಾಡಿದ್ವಿ, ಇಡೀ ಮೈ ತುಂಬ ಗಾಯ ಮಾಡಾಕಿದ್ದಲ್ಲ ಮಗ, ಎಷ್ಟು ಕಚ್ಚಾಕಿದ್ದ ನೋತಾ ಉರಿತ ಮಗ. ಹಾಂ, ಆ ಥರ ಗಾಯ ರಕ್ತ ಹರಿತಾ ಇದ್ದು ನೀ ಸುಮ್ಮನೆ ಇದ್ದಿದ್ದು ಸಾಕು ಮಗ. ಸುಮ್ಮನೆ ಇರ್ಲಾಗತ್ತಾ? ಯಾರು ನಮ್ಮ ಸುದ್ದಿಗೆ ಬಂದರೂ ಸುಮ್ಮನೆ ಇರ್ಲಾಗ ಅವಕ್ಕೆ ಆತಾ. ಅವ್ರನ್ನ ಸಮಾ ಮೆಟ್ಟಿ ಬೇರ್ಸಕ್ಕು ಗೊತ್ತಾತಾ. ನಮ್ಮ ಸುದ್ದಿರಿ ಬಂದವ್ರಿಗೆ ಯಾರಿಗೂ ಸುಮ್ಮನೆ ಇರ್ಲಾಗ ನಾವು. ಇನ್ನಾರು ಅಷ್ಟೇ ಕಲ್ತ್ಕಾತ. ಹಾಂ, ಯಾರಿಗಾರು ಅಷ್ಟೇ ನಾ ಹೇಳೋದು, ನಾವಾಗೆ ಬೇರೆಯವ್ರ ಸುದ್ದಿಗೆ ಹೋಗ್ಲಾಗ, ಆದರೆ ನಮ್ಮ ಸುದ್ದಿಗೆ ಬಂದವರಿಗೆ ನಾವು ಯಾವತ್ತೂ ಸುಮ್ಮನೆ ಬಿಡ್ಲಾಗ. ಒಂದು ಗುಟಕ್ಕೆ ನೀರು ಕುಡ್ಸೇ ಕಳ್ಸಕ್ಕೆ ಅವಕ್ಕೆ, ಮತ್ತು ಇನ್ಯಾರ ಸುದ್ದಿಗೂ ಹೋಗ್ಲಾಗ ಅವು. ಕೇಳ್ತಾ? ನಮ್ಮ ಸುದ್ದಿಗೆ ಮತ್ತೆ ಬರ್ಲಾಗ ಅವು ತಿರುಗಿ, ಹಂಗೆ ಹಬ್ಬ ಬಿಡ್ಸಕ್ಕೆ ಅವಕ್ಕೆ. ಎಂತಾತು ಮಗ? ಉರಿಯಾ ಉರಿತಾ? ಯಪ್ಪಾ ದೇವ್ರೇ, ಯಾವ ಥರ ಕಚ್ಚಾಕಿದ್ದಲ್ಲ ಮಗ. ಬಾ ಡಾಲಿ, ಬಾ ಇಲ್ಲಿ ಮಗ, ನೋಡು ಬಾ. ಇದೆ ನೀನು ಕಲ್ತ್ಕ ಡಾಲಿ ಆತಾ. ಎಡ ಬಲ ಸುಳಿಯಾಕೆ ಬಿಡ್ಲಾಗ ಯಾರಿಗೂ, ಹೌದಾ? ಔಷಧಿ ಹಚ್ಚನ ಮಗ ಈಗ? ಹಾಂ, ಔಷಧಿ ಹಚ್ಚನ ಪುಟ್ಟ ಮರಿ. ಪಾಪದ್ದು ಇದೆ ಯಪ್ಪಾ, ಇಲ್ಲೆಲ್ಲ ರಕ್ತ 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 ಆ ಥರ ಮಾಡಾಕಿದ್ದಲ್ಲ ಮಗನೇ. ಥೋ ಇದೆ.